ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದಿನಾಂಕ 29-9-2024ರಂದು ನಡೆದಂತಹ ಕಡ್ಡಾಯ ಕನ್ನಡ ಪತ್ರಿಕೆಯ ಕೀ ಉತ್ತರಗಳನ್ನು ನಾವು ಈ ದಿನ ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ತಾ ಬಂದಾಗ, ಈ ಮುಂದಿನ ಹೇಳಿಕೆ ಮತ್ತು ವಿವರಣೆಯನ್ನು ಗಮನಿಸಿ ಅಂತ ಕೇಳಿದ್ದಾರೆ. ಯತಿ ಎಂದರೆ ವಿರಾಮ ಅಂತೇಳಿ ಕೊಟ್ಟಿದ್ದಾರೆ. ಲಯದಲ್ಲಿ ಯತಿಯು ಬಿಡುವನ್ನು ಸೂಚಿಸುವುದಿಲ್ಲ ಅಂಥೇಳಿ ಕೇಳಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ ಆ ಹೇಳಿಕೆ ಒಂದು ಮಾತ್ರ ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು, ನಮ್ಮ ಉಪಾಧ್ಯಾಯರು ಎಂಬುದನ್ನು ವಿಭಕ್ತಿ ಪಲಟಗೊಳಿಸಿ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದದ್ದನ್ನು ಗುರುತಿಸಿ ಅಂತೇಳಿ ಕೇಳಿದ್ದಾರೆ. ನಮಗೆ ಉಪಾಧ್ಯಾಯರು ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟ್ ಒನ್ ನಾವಿಲ್ಲಿ ನೋಡ್ತಾ ಬಂದಾಗ, ಈ ಮುಂದಿನ ಯಾವ ವಚನಕಾರರ ಅಂಕಿತಗಳು ಸರಿಯಾಗಿವೆ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ 3. ಮಡಿವಾಳ ಮಾಚಯ್ಯನ ಒಂದು ವಚನಗಳ ಅಂಕಿತನಾಮ ಕಲಿದೇವರ ದೇವ. ಅದೇ ರೀತಿ ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತನಾಮ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ. ಇಲ್ಲಿ ಯಾವ ಪದ ಶುದ್ಧವಾಗಿದೆ ಅಂತ ಕೇಳಿದರೆ, ಜಾತ್ಯತೀತ ಅಂತಕ್ಕಂಥದ್ದು ಇದು ಸರಿಯಾದಂತಹ ಉತ್ತರ. ನೆಕ್ಸ್ಟು, ದಿಕ್ ಅಧಿಕ್ ದೇಶ ಈ ಪದವನ್ನು ಕೂಡಿಸಿ ಬರೆದಾಗ ಅಂತ ಹೇಳಿ ಕೇಳಿದರೆ, ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಆಯ್ಕೆ 2. ನೆಕ್ಸ್ಟ್ ಮುಂದಿನ ಒಂದು ಪದವನ್ನು ನಾವು ಇಲ್ಲಿ ನೋಡ್ತಾ ಬಂದಾಗ, ಪ್ರಶ್ನೆ ಸಂಖ್ಯೆ 6, ಉದಕ, ಜಲ, ತೋಯ್, ಸಲೀಲ, ಅಂಬು ಪದಗಳ ಸಮಾನಾರ್ಥಕ ಕೇಳಿದರೆ, ನೀರು ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಕನ್ನಡ ಕಾದಂಬರಿ ಪಿತಾಮಹ ಅಂತೇಳಿ ಯಾರನ್ನು ಕೇಳ್ತಾರೆ? ಗಳಗನಾಥರನ್ನು ಕನ್ನಡ ಕಾದಂಬರಿಯ ಪಿತಾಮಹ ಅಂತೇಳಿ ಕರೀತಾರೆ. ನೆಕ್ಸ್ಟ್ ಒನ್, ಈ ಮುಂದಿನ ಕವಿ ಕೃತಿಗಳನ್ನು ಸರಿಯಾದ ಆಯ್ಕೆಯಲ್ಲಿ ಗುರುತಿಸಿ ಅಂತ ಕೇಳಿದರೆ, ಸರಿಯಾದಂತಹ ಉತ್ತರ ಬಂದ್ಬಿಟ್ಟು Da Ra Bendre ಅವರ ನಾದಲೀಲೆ. ಸಮುದ್ರ ಗೀತೆಗಳು ವಿಕೃ ಗೋಕಾಕ್ ಅವ್ರಿಗೆ ಸಂಬಂಧಪಡ್ತದೆ. ಅದೇ ರೀತಿಯಾಗಿ ಕುವೆಂಪುರವರ ಮಾಯಾಲೋಕ ಅಂತ ಕೊಟ್ಟಿದ್ದಾರೆ. ಇದು ಮಾಯಾಲೋಕ ಬಂದ್ಬಿಟ್ಟು ತೇಜಸ್ವಿ. ಪಿ ಲಂಕೇಶ್ ಬಂದ್ಬಿಟ್ಟು ತಲೆದಂಡ ಅಂತ ಕೊಟ್ಟಿದ್ದಾರೆ. ಇದು ತಲೆದಂಡ ಬಂದ್ಬಿಟ್ಟು ಗಿರೀಶ್ ಕಾರ್ನಾಡ್ ಅವ್ರಿಗೆ ಸಂಬಂಧಪಡ್ತದೆ. ನೆಕ್ಸ್ಟ್ ಒನ್ ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಗುಂಪಿಗೆ ಸೇರಿದ ಪದವನ್ನು ಗುರುತಿಸಿ ಅಂತೇಳಿ ಕೇಳಿದರೆ, ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಬೇಸಗೆ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು, ಕಾಂತಾರ ಇದರ ಸಮಾನಾರ್ಥಕ ರೂಪಗಳನ್ನು ಕೇಳಿದರೆ, ಸರಿಯಾದಂತಹ ಉತ್ತರ ಆಯ್ಕೆ 1 ಅಟವಿ, ಅದೇ ರೀತಿ ಅರಣ್ಯ, ವಿಪಿನ ಮತ್ತು ಕಾಡು ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗಿದೆ. ಇಷ್ಟು ಎಂಬುದು ಏನಂತ ಹೇಳಿ ಕೇಳಿದರೆ, ಇದು ಪರಿಮಾಣ ವಾಚಕವಾಗ್ತದೆ. ಇಷ್ಟು ಅಂತಕ್ಕಂಥದ್ದು ಪರಿಮಾಣ ವಾಚಕ. ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಈ ಅಕ್ಷರಗಳು ಆದೇಶವಾಗಿ ಬಂದರೆ ಈ ಕೆಳಗಿನ ಯಾವ ಸಂಧಿ ಆಗುತ್ತದೆ ಅಂತ ಕೇಳಿದರೆ, ಅನುನಾಸಿಕ ಸಂಧಿಗೆ ಇದು ಉದಾಹರಣೆಯಾಗಿದೆ. ನೆಕ್ಸ್ಟು, ಈ ಕೆಳಗಿನ ವಾಕ್ಯಗಳಲ್ಲಿ ಅವ್ಯಯವನ್ನು ಗುರುತಿಸಿ ಅಂತ ಕೇಳಿದರೆ, ಕೂಡಲೇ ಅಂತಕ್ಕಂಥದ್ದು ಇಲ್ಲಿ ಅವ್ಯಯವಾಗ್ತದೆ. ಆ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂದಿರುಗಿದೆನು ಅಂತಕ್ಕಂಥದ್ದು. ಕೂಡಲೇ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರ. ಕನ್ನಡ ಅಂಕಿಗಳು ಯಾವ ಭಾಷೆಯ ಲಿಪಿ ಮೂಲದಿಂದ ರೂಪ ಪಡೆದಿವೆ ಅಂತ ಕೇಳಿದರೆ, ಬ್ರಾಹ್ಮಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗಿದೆ. ನೆಕ್ಸ್ಟು, ಅಟ್ಟ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಕ್ಕಂಥದ್ದು ದೃಷ್ಟಾಂತ ಅಲಂಕಾರಕ್ಕೆ ಉದಾಹರಣೆ ಆಗಿದೆ. ನೆಕ್ಸ್ಟು, ಪತರಗುಟ್ಟು ಈ ನುಡಿಗಟ್ಟಿನ ಅರ್ಥ ಕೇಳಿದರೆ, ಹೆದರು ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರ.
ಭ್ರಷ್ಟಾಚಾರ ಅಂತಕ್ಕಂಥದ್ದನ್ನು ಸರಿಯಾದ ರೂಪದಲ್ಲಿ ಬರೀರಿ ಅಂತ ಕೇಳಿದರೆ ಸೊ ಆಯ್ಕೆ 1 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಒನ್, ಕೆಳಗಿನ ಪದದ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಕೇಳಿದರೆ ಸೊ ಪಾರಮಾರ್ಥಿಕ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ, ಆಯ್ಕೆ 3. ನೆಕ್ಸ್ಟು, ಈ ಮುಂದಿನವುಗಳಲ್ಲಿ ಯಾವುದು ಶಬ್ದಾಲಂಕಾರ ಅಲ್ಲ ಅಂತ ಕೇಳಿದರೆ ಸೊ ಶ್ಲೇಷಾಲಂಕಾರ ಅಂತಕ್ಕಂಥದ್ದು ಶಬ್ದಾಲಂಕಾರಕ್ಕೆ ಸಂಬಂಧ ಪಡೋದಿಲ್ಲ. So next one, forensic science ಪದದ ಕನ್ನಡದ ಸಂವಾದಿ ರೂಪ ಯಾವುದು ಅಂತ ಕೇಳಿದರೆ ಸೊ ವಿಧಿ ವಿಜ್ಞಾನ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟ್ ಒನ್, ಏಕೈಕ ಪದವು ವೃದ್ಧಿ ಸಂಧಿಗೆ ಉದಾಹರಣೆಯಾದರೆ ಊರಲ್ಲಿ ಪದವು ಯಾವ ಸಂಧಿಗೆ ಉದಾಹರಣೆ ಅಂತೇಳಿ ಇಲ್ಲಿ ಕೇಳಿದರೆ ಸೊ ಸರಿಯಾದಂತಹ ಉತ್ತರವನ್ನು ನಾವು ನೋಡ್ತಾ ಬಂದಾಗ ಸ್ನೇಹಿತರೆ ಆಯ್ಕೆ 3, ಸೊ ಲೋಪ ಸಂಧಿಗೆ ಇದು ಉದಾಹರಣೆ ಆಗ್ತದೆ. ನೆಕ್ಸ್ಟ್ ಒನ್, ಕಳುವ್ಯಾರೆ ಪದದ ಗ್ರಾಂಥಿಕ ರೂಪ ಯಾವುದು ಅಂತ ಹೇಳಿ ಕೇಳಿದರೆ ಸೊ ಕಳುಹಿಸಿದ್ದಾರೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗಿದೆ. ನೆಕ್ಸ್ಟ್ ಒನ್ ನಾವಿಲ್ಲಿ ನೋಡ್ತಾ ಬಂದಾಗ ಕರ್ಮಣಿ ಪ್ರಯೋಗದಲ್ಲಿ ಕ್ರಿಯಾಪದದ ಲಿಂಗವು ಯಾವುದಾಗಿರುತ್ತದೆ ಅಂತ ಹೇಳಿ ಕೇಳಿದರೆ ಸೊ ಲಿಂಗ ನಿರ್ಬಂಧ ಇಲ್ಲ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ. ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರದ್ದನ್ನು ಗುರುತಿಸಿ ಅಂತೇಳಿ ಕೇಳಿದರೆ ಸೊ ಮಾಡೀರಿ ಅಂತಕ್ಕಂಥದ್ದು ಇಲ್ಲಿ ಒಂದು ಸರಿಯಾದಂತಹ ರೂಪವಾಗ್ತದೆ. ಸೊ ಮಾಡೀರಿ ಅಂತಕ್ಕಂಥದ್ದು ಸರಿಯಾದಂತಹ ರೂಪವಾಗಿದೆ ಸ್ನೇಹಿತರೆ. ನೆಕ್ಸ್ಟು, ಆನೆಗೆ ಗಜ ಕೇಸರಿ ಸಮಾನಾರ್ಥಕ ಪದಗಳಾದರೆ ಸರ್ಪಕ್ಕೆ ಇರುವ ಸಮಾನಾರ್ಥಕ ಪದಗಳು ಯಾವುವು ಅಂತ ಹೇಳಿ ಕೇಳಿದರೆ ಅಹಿ ಮತ್ತು ಉರಗ ಅಂತಕ್ಕಂಥದ್ದು ಸರ್ಪಕ್ಕೆ ಇರುವಂತಹ ಸಮಾನಾರ್ಥಕ ಪದಗಳಾಗ್ತವೆ. ಸೊ ಮುಂದಿನ ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಪ್ರಶ್ನೆ ಸಂಖ್ಯೆ 26. ಸೊ ಸಂಸ್ಕೃತದಿಂದ ವಿಕಾರ ಹೊಂದದೆ ಕನ್ನಡದಲ್ಲಿ ಬಳಸುವ ಶಬ್ದಗಳನ್ನು ತತ್ಸಮ ಅಂತೇಳಿ ಕರಿತೀವಿ. ಅದೇ ರೀತಿ ಸಂಸ್ಕೃತದಿಂದ ನಿಷ್ಪನ್ನವಾದ ಪದಗಳು ತದ್ಭವಗಳು ಎನ್ನುತ್ತೇವೆ. ಅಲ್ಪ ಸ್ವಲ್ಪ ವ್ಯತ್ಯಾಸದಿಂದ ಕನ್ನಡಕ್ಕೆ ಬಂದ ಶಬ್ದಗಳನ್ನು ಕೇಶಿರಾಜನು ಸಮಸಂಸ್ಕೃತ ಅಂತೇಳಿ ಕರೀತಾನೆ. ಅದೇ ರೀತಿ ಸಂಸ್ಕೃತದಿಂದ ಹೊರತಾಗಿ ಸ್ವೀಕರಿಸಿದ ಶಬ್ದಗಳು ತದ್ಭವಗಳು ಎನ್ನಿಸುತ್ತವೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ತಪ್ಪಾದಂತಹ ಹೇಳಿಕೆ ಬಂದ್ಬಿಟ್ಟು ಸ್ನೇಹಿತರೆ ಆಯ್ಕೆ 4. ಸೊ ಇದು ಸಂಸ್ಕೃತದಿಂದ ಹೊರತಾಗಿ ಸ್ವೀಕರಿಸಿದ ಶಬ್ದಗಳನ್ನು ನಾವು ತದ್ಭವಗಳು ಎನಿಸುತ್ತವೆ ಅಂತ ಏನು ಕೊಟ್ಟಿದ್ದಾರಲ್ಲ, ಇದು ತಪ್ಪಾಗ್ತದೆ. ಸೊ ಹಾಗಾಗಿ ಆಯ್ಕೆ 4 ಇಲ್ಲಿ ಸರಿಯಾದಂತಹ ಉತ್ತರ. ಸೊ ಮುಂದಿನ ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಪ್ರಶ್ನೆ ಸಂಖ್ಯೆ 27. ಈ ಮುಂದಿನ ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ ಅಂತ ಕೇಳಿದರೆ ಸೊ ಚತುರ್ಥಿ ವಿಭಕ್ತಿ 3 ಪ್ರತ್ಯಯಗಳನ್ನು ಹೊಂದಿದೆ. ಸೊ ಗೆ, ಇಗೆ, ಕೆ ಅಂತಕ್ಕಂಥದ್ದು ಚತುರ್ಥಿ ವಿಭಕ್ತಿಯ 3 ಪ್ರತ್ಯಯಗಳಾಗ್ತವೆ. ಅದೇ ರೀತಿ ಸಪ್ತಮಿ ವಿಭಕ್ತಿಯು 4 ಪ್ರತ್ಯಯಗಳನ್ನು ಹೊಂದಿದೆ. ಅಲ್ಲಿ, ಅಲಿ, ಓಳು, ಎ ಅಂತಕ್ಕಂಥದ್ದು. ಸೊ ಇದು ತಪ್ಪಾಗಿದೆ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲಿ ಆಯ್ಕೆ ಎ ಮತ್ತು ಸಿ ಸಂಬೋಧನ ಬಂದ್ಬಿಟ್ಟು ಆ, ಎ, ಇರ ಅಂತಕ್ಕಂತಹ ಪ್ರತ್ಯಯಗಳನ್ನು ಹೊಂದಿದೆ. ಸೊ ಹಾಗಾಗಿ ಆಯ್ಕೆ 4 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಅರಿ ಸಮಾಸದ ದೋಷ ಯಾವ ಸಂದರ್ಭಗಳಲ್ಲಿ ಕಂಡು ಬರುತ್ತದೆ ಅಂಥೇಳಿ ಕೇಳಿದರೆ ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ 1, ಬಿರುದಾವಳಿಗಳಲ್ಲಿ ಕ್ರಿಯಾ ಸಮಾಸ ಮತ್ತು ಗಮಕ ಸಮಾಸಗಳಲ್ಲಿ ಅರಿ ಸಮಾಸ ದೋಷ ಅಂತಕ್ಕಂಥದ್ದು ಕಂಡು ಬರುವುದಿಲ್ಲ ಅನ್ನೋದನ್ನು ನಾವು ಕಾಣ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಅದೇ ರೀತಿ ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದ್ದನು, ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಪ್ರತ್ಯಯಗಳನ್ನು ಕಾರಕಾರ್ಥಗಳೊಂದಿಗೆ ಹೊಂದಿಸಿ ಅಂತ ಕೇಳಿದರೆ ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ 4. ಸೊ ಭೀಮನು ಅಂತಕ್ಕಂಥದ್ದು ಇಲ್ಲಿ ಕರ್ತರ್ಥ, ಅದೇ ರೀತಿ ಚೆಂಡನ್ನು ಅಂತಕ್ಕಂಥದ್ದು ಕರ್ಮಾರ್ಥ, ತನ್ನ ಅಂತಕ್ಕಂಥದ್ದು ಸಂಬಂಧಾರ್ಥ, ಬಲಗಾಲಿನಿಂದ ಅಂತಕ್ಕಂಥದ್ದು ಸಾಧನಾರ್ಥ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ಸೊ ಹಾಗಾಗಿ ಆಯ್ಕೆ 4 ಇಲ್ಲಿ ಸರಿಯಾದಂತಹ ಉತ್ತರ. ನೆಕ್ಸ್ಟು ಅಕ್ಷರ ದೋಷ ಇಲ್ಲದ ಪದವನ್ನು ಗುರುತಿಸಿ ಅಂತೇಳಿ ಕೇಳಿದರೆ ಸೊ ಅಷ್ಟೈಶ್ವರ್ಯ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ಅದೇ ರೀತಿ ಕರ್ಮಧಾರೆಯ ಸಮಾಸಕ್ಕೆ ಸಂಬಂಧಿಸಿದಂತೆ ಈ ಮುಂದಿನ ಯಾವ ಹೇಳಿಕೆಗಳು ತಪ್ಪಾಗಿವೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನಾವು ನೋಡ್ತಾ ಬಂದಾಗ ಸ್ನೇಹಿತರೆ ಆಯ್ಕೆ 4. ಸೊ ಇಲ್ಲಿ ಎಲ್ಲವೂ ಕೂಡ ಸರಿಯಾಗಿರ್ತಕ್ಕಂತಹ ಪದಗಳಾಗಿದ್ದಾವೆ. ಸೊ ಹಾಗಾಗಿ ಇದು ಆಯ್ಕೆ 4 ಸರಿಯಾದಂತಹ ಉತ್ತರವಾಗ್ತದೆ. ಸೊ ಮುಂದಿನ ಒಂದು ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 32, ಸ್ತ್ರೀ ಎಂಬ ಶಬ್ದದಲ್ಲಿ ಬರುವ ವ್ಯಂಜನಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಸೊ 3 ವ್ಯಂಜನಗಳನ್ನು ನಾವಿಲ್ಲಿ ಕಾಣ್ಬೋದು. ಅದೇ ರೀತಿ ಪ್ರಶ್ನೆ ಸಂಖ್ಯೆ 33, ಅನುಸ್ವಾರ ಮತ್ತು ವಿಸರ್ಗ ಎರಡನ್ನೂ ಒಳಗೊಂಡಿರುವ ಪದಗಳಲ್ಲಿ ತಪ್ಪಾದ ಪದ ಯಾವುದು ಅಂತ ಕೇಳಿದರೆ ಸೊ ಆಯ್ಕೆ 3 ಇಲ್ಲಿ ತಪ್ಪಾದದ್ದಾಗ್ತದೆ. ನೆಕ್ಸ್ಟು ಮಗು ಹಾಲನ್ನು ಕುಡಿಯಿತು. ಸೊ ಈ ವಾಕ್ಯದಲ್ಲಿ ಗೆರೆ ಎಳೆದಿರುವ ಪದದ ಧಾತುವಿಗೆ ಸೇರಿದ ಆಖ್ಯಾತ ಪ್ರತ್ಯಯ ಅಂತ ಕೇಳಿದರೆ ಇತು ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಆದಿತ್ಯೋದಯ ಪದವನ್ನು ಬಿಡಿಸಿ ಬರೆದಾಗ ಮುಂದಿನ ಯಾವ ರೂಪವು ಸರಿಯೇ ಎಂಬುದನ್ನು ಗುರುತಿಸಿ ಅಂತೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಆದಿತ್ಯೋದಯ ಅಂತಕ್ಕಂಥದ್ದು ಆದಿತ್ಯ ಅಧಿಕ್ ಉದಯಂ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು 36ನೇ ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಆಯ್ಕೆ 3 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಸೊ ಪಳಪಳ, ಅದೇ ರೀತಿ ಜುಳು ಜುಳು ಇವು ಅನುಕರಣಾವ್ಯಯಕ್ಕೆ ಉದಾಹರಣೆ ಆಗ್ತವೆ. ಅದೇ ರೀತಿ ಡನ ಡನ ಮತ್ತು ಸರಸರ ಅಂತಕ್ಕಂಥದ್ದು ಅನುಕರಣಾವ್ಯಯಗಳಿಗೆ ಉದಾಹರಣೆಯಾಗಿದ್ದಾವೆ ಸ್ನೇಹಿತರೆ. ನೆಕ್ಸ್ಟು ದೊಡ್ಡ ಹುಡುಗನು ಈ ಸಮಾಸ ಪದದ ವಿಗ್ರಹ ವಾಕ್ಯದ ರೂಪ ಯಾವುದು ಅಂತೇಳಿ ಕೇಳಿದರೆ ಸೊ ದೊಡ್ಡವನು ಅಧಿಕ್ ಹುಡುಗ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗಿದೆ. ನೆಕ್ಸ್ಟು 38ನೇ ಪ್ರಶ್ನೆ. ಸೊ ಇವೆಲ್ಲವೂ ಕೂಡ KS Nisar Ahmed ಅವರಿಗೆ ಸಂಬಂಧಪಟ್ಟಂತಹ ಕೃತಿಗಳಾಗ್ತವೆ. ಆಲ್ಮೋಸ್ಟ್ ಇದು ಗ್ರೇಸ್ ಮಾರ್ಕ್ಸ್ ಬರ್ಬೋದು. ಸೊ ನೋಡಿ ಸ್ನೇಹಿತರೆ, KEA ಇನ್ನೂ ಏನು ಫೈನಲ್ ಕೀ ಆನ್ಸರೇ ಪ್ರಕಟ ಮಾಡ್ತದೆ ಅನ್ನೋದನ್ನು. ನೆಕ್ಸ್ಟು ಪಂಚಭೂತಗಳಲ್ಲಿ ಒಂದಾದ ನೀರು ನಿಸರ್ಗದ ಅಮೂಲ್ಯವಾದ ಕೊಡುಗೆಯಾಗಿದೆ ಅಂತ ಕೇಳಿದರೆ ಇದು ಸಾಮಾನ್ಯ ವಾಕ್ಯ ಅಂತೇಳಿ ಕರೆಸ್ಕೊಳ್ತದೆ. ಸೊ ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 40, ಈ ಕೆಳಗಿನ ಪದಗಳ ಗುಂಪುಗಳಲ್ಲಿ ಗುಂಪಿಗೆ ಸೇರದ ಪದಗಳ ಗುಂಪು ಯಾವುದು ಅಂತ ಕೇಳಿದರೆ ಸೊ ಅಜ, ಅಕ್ಕಿ, ಅದೇ ರೀತಿ ತಿಳಿ, ನಿದ್ದೆ ಅಂತಕ್ಕಂಥದ್ದು ಗುಂಪಿಗೆ ಸೇರದೇ ಇರತಕ್ಕಂಥ ಪದವಾಗ್ತದೆ. ಕುಲಾಲ ಚಕ್ರ ಎಂಬ ಪದದ ಅರ್ಥ ಕೇಳಿದರೆ ಸೊ ಮಡಕೆ ಮಾಡಲು ಬಳಸುವಂತಹ ಕುಂಬಾರ ಬಳಸುವಂತಹ ಒಂದು ಸಾಧನವಾಗಿದೆ. ನೆಕ್ಸ್ಟ್ ಅದೇ ರೀತಿ ಮುಂದಿನ ಒಂದು ಪ್ರಶ್ನೆ, ಜೋಗದ ಸಿರಿ ಬೆಳಕಿನಲ್ಲಿ, ಅದೇ ರೀತಿ ಮೂಡಲ ಮನೆಯ ಮುತ್ತಿನ ನೀರಿನ, ಅದೇ ರೀತಿ ಆನಂದಮಯ ಈ ಜಗರುದಯ ಅಂತಕ್ಕಂಥದ್ದು. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ 3. ಸೊ ಹಚ್ಚೇವು ಕನ್ನಡದ ದೀಪ ಬಂದ್ಬಿಟ್ಟು DS Karki ಅವರು, ಆನಂದಮಯ ಅಂತಕ್ಕಂಥದ್ದು ಇದು ಸೊ ಕುವೆಂಪುರವ್ರಿಗೆ ಸಂಬಂಧಪಡ್ತದೆ. ಮೂಡಲ ಮನೆಯ ಅಂತಕ್ಕಂಥದ್ದು ದರಾ ಬೇಂದ್ರೆ, ಜೋಗದ ಸಿರಿ ಬೆಳಕಿನಲ್ಲಿ KS Nisar Ahmed ಅವ್ರಿಗೆ. ನೆಕ್ಸ್ಟ್ ಒನ್, KP Poornachandra Tejaswi ಅವರ ಕೃಷ್ಣೇಗೌಡನ ಆನೆ ಎಂಬುದು ಯಾವ ಸಾಹಿತ್ಯ ಪ್ರಕಾರಕ್ಕೆ ಅಂತ ಕೇಳಿದರೆ ಸೊ ಇದೊಂದು ನೀಳ್ಗತೆಯಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ಅದೇ ರೀತಿ ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ದಂಡ ಷಟ್ಪದಿ ಸೊ ರಾಘವಾಂಕ ವೀರೇಶ ಚರಿತ್ರೆಯಲ್ಲಿ ಬರೀತಾನೆ. ಸೊ ಇದು ಕೂಡ ಆಯ್ಕೆ 4 ಸರಿಯಾದಂತಹ ಉತ್ತರವಾಗಿದೆ.
ನೆಕ್ಸ್ಟ್ ಒನ್, ಪ್ರಶ್ನೆ ಸಂಖ್ಯೆ 45, ಆಸ್ತೆ, ಉತ್ಕರ್ಷ, ಅಗ್ರಣಿ, ಅದೇ ರೀತಿ ಇಶೂದಿ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಆಯ್ಕೆ 3. ಸೊ ಆಸ್ತೆ ಅಂದ ತಕ್ಷಣ ಶ್ರದ್ಧೆ, ಅದೇ ರೀತಿ ಉತ್ಕರ್ಷ ಅಂದ ತಕ್ಷಣ ಏಳಿಗೆ, ಅಗ್ರಣಿ ಅಂತಂದರೆ ಸೊ ಮುಂದಾಳು, ಇಶೂದಿ ಅಂತಂದರೆ ಬತ್ತಳಿಕೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸಬೇಕು. ಸೊ ಮುಂದಿನ ಪ್ರಶ್ನೆ ಪ್ರಶ್ನೆ ಸಂಖ್ಯೆ 46. ಸೊ ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ಅಬ್ಸರ್ವ್ ಮಾಡ್ತಾ ಬಂದಾಗ ಆಯ್ಕೆ 4 ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ತಾವಿಲ್ಲಿ ಗಮನಿಸಿ, ಕಸಾಯಿ ಅಂತಂದರೆ ಕಟುಕ ಅಂತೇಳಿ ಆಯ್ಕೆ 2ಕ್ಕೆ 1. ನೆಕ್ಸ್ಟ್ ಅದೇ ರೀತಿಯಾಗಿ ಉಡುಗಿಸು ಅಂತಂದರೆ ತಗ್ಗಿಸು ಅಂತಕ್ಕಂಥದ್ದಾಗ್ತದೆ. ನೆಕ್ಸ್ಟು ಕಳಬ ಅಂತಂದರೆ ಅದು ಆನೆಯ ಮರಿ, ಕಪೋತ ಅಂತಂದರೆ ಸೊ ಅದು ಪಾರಿವಾಳ. ನೆಕ್ಸ್ಟ್ ಒನ್, ವಿರುದ್ಧ ಪದವಲ್ಲದನ್ನು ಗುರುತಿಸಿ ಅಂತ ಕೇಳಿದರೆ ಸೊ ಸಂಧ್ಯಾ ಅದೇ ರೀತಿ ಸಂಜೆ ಅಂತಕ್ಕಂಥದ್ದು ಇದು ತತ್ಸಮ ತದ್ಭವಗಳಿಗೆ ಉದಾಹರಣೆ ಆಗ್ತದೆ. ಸೊ ಹಾಗಾಗಿ ಇದು ಸರಿಯಾದಂತಹ ಪದವಾಗಿಲ್ಲ. ನೆಕ್ಸ್ಟು ಕಾವ್ಯ ಕಬ್ಬ, ಅದೇ ರೀತಿ ಗೋಷ್ಠಿ ಗೊಟ್ಟೆ, ಛತ್ರಿಕ, ಅದೇ ರೀತಿ ಸತ್ತಿಗೆ, ತಟ ದಡ ಅಂತಕ್ಕಂಥದ್ದು. ಸೊ ಹಾಗಾಗಿ ಆಯ್ಕೆ 2 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 49, ಮನೆಯ ತನಕ ಎನ್ನುವುದು ಒಂದು ತದ್ದಿತಾಂತಕ್ಕೆ ಉದಾಹರಣೆ ಆಗ್ತದೆ. ಇದು ಕೃದಂತ ಭಾವಕ್ಕೆ ಉದಾಹರಣೆ ಅಂತ ಕೇಳಿದರೆ ಸೊ ನೋಟ ಅಂತಕ್ಕಂಥದ್ದು ಕೃದಂತ ಭಾವನಾಮಕ್ಕೆ ಉದಾಹರಣೆ ಆಗಿದೆ. ನೆಕ್ಸ್ಟ್ ಅದೇ ರೀತಿಯಾಗಿ 100 ಯುವಕರನ್ನು ಕೊಡಿ ನನಗೆ ಬಿಸಿ ರಕ್ತದ ಸ್ವತಂತ್ರ ತಂದು ಕೊಡುತ್ತೇನೆ ನಾನು ನಿಮಗೆ ಅಂತ ಹೇಳಿ ಕೇಳಿದರೆ ಸೊ ಇಲ್ಲಿ ಸರಿಯಾದಂತಹ ಉತ್ತರ ಏನು ಅಂತಂದರೆ ನನಗೆ ಬಿಸಿ ರಕ್ತದ 100 ಜನ ಯುವಕರನ್ನು ಕೊಡಿ, ನಾನು ನಿಮಗೆ ಸ್ವತಂತ್ರ ಕೊಡುತ್ತೇನೆ. ಸೊ ಹಾಗಾಗಿ ಆಯ್ಕೆ 2 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಪಾಲಿಗೆ ಬಂದದ್ದು ಪಂಚಾಮೃತ ಈ ವಾಕ್ಯ ಸೂಚಿಸುವ ಭಾವವನ್ನು ಗುರುತಿಸಿ ಅಂತ ಕೇಳಿದರೆ ಸೊ ದೊರೆತದ್ದರಲ್ಲಿಯೇ ಸಂತೃಪ್ತರಾಗಬೇಕು ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 53, ತಾವು ಕಡಿಮೆ ಮಾತನಾಡಿದ್ದೀರಿ ಹೆಚ್ಚು ಕೆಲಸ ಮಾಡಿದ್ದೀರಿ ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದಿರುವ ಪದದ ಮುಂದೆ ಯಾವ ಲೇಖನ ಚಿಹ್ನೆ ಅಂತ ಕೇಳಿದರೆ ಸೊ ಅರ್ಧ ವಿರಾಮ ಚಿಹ್ನೆ ಮತ್ತು ಪೂರ್ಣ ವಿರಾಮ ಚಿಹ್ನೆಯನ್ನು ಇಲ್ಲಿ ಬಳಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಸೊ ಅಂಕಿಯನ್ನು ಕೇಳಿದರೆ ಸೊ 54ನೇ ಪ್ರಶ್ನೆ 5 9 8 6 7 ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಸೊ ಪ್ರಶ್ನೆ ಸಂಖ್ಯೆ 55, ತ ತ the the ನ ಈ ಅಕ್ಷರಗಳ ಸಾಲಿಗೆ ಹೊಂದಿಕೆಯಾಗುವ ಅಕ್ಷರ ಗುರುತಿಸಿ ಅಂತ ಕೇಳಿದರೆ ಸೊ ಆಯ್ಕೆ 2 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಒನ್ ನಾವಿಲ್ಲಿ ನೋಡ್ತಾ ಬಂದಾಗ ಪ್ರಶ್ನೆ ಸಂಖ್ಯೆ 56. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸಂದರ್ಶನದಲ್ಲಿ ಅಧಿಕಾರಿಗಳು ನಿನಗೆ ಓದು ಬರೆಯುವುದಲ್ಲದೆ ಬೇರೆ ಯಾವ ಹಾವಿ ಇದೆ ಎಂದಾಗ ಸೈಕಲ್ ಸವಾರಿ ಎಂದವಳು ಅಲ್ಲಿದ್ದ ಸೈಕಲನ್ನು ಏರಿ ಒಂದು ಸುತ್ತು ಬಂದಳು. ಅಂದರೆ ಇಲ್ಲಿ ವಾಕ್ಯದಲ್ಲಿ ಲೇಖನ ಚಿಹ್ನೆಗಳನ್ನು ಎಲ್ಲಿ ಬಳಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಕೇಳಿದ್ದಾರೆ. ಸೊ ಆಯ್ಕೆ 2 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ.
ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ತಾ ಬಂದಾಗ, ಸೊ ಪ್ರಶ್ನೆ ಸಂಖ್ಯೆ 57, ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ 4 ಸ್ನೇಹಿತರೆ. ಸೊ ಕಷ್ಟಪಟ್ಟು ರಚನಾತ್ಮಕವಾಗಿ ಯೋಚಿಸಿ ದುಡಿದರೆ ಅದೇ ರೀತಿ ಖಂಡಿತ ಎಲ್ಲವೂ ಸಾಧ್ಯವಾಗುತ್ತದೆ ಅಂತಕ್ಕಂಥದ್ದು. ಸೊ ಸರಿಯಾದಂತಹ ಉತ್ತರ ಆಯ್ಕೆ 4 ಇಲ್ಲಿ ಆಗ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 58, ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ 4 ಸ್ನೇಹಿತರೆ. ಓಯ್ ಅಂತಂದರೆ ಸಾಗಿಸು, ಒಕ್ಕಲಿಕ್ಕು ಅಂತಂದರೆ ಕೊಲ್ಲು, ಒಸೆ ಅಂತಂದರೆ ಪ್ರೀತಿ, ಓವು ಅಂತಂದರೆ ಸಂರಕ್ಷಿಸು ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 59, ಅನ್ವರ್ತಕ ನಾಮ, ಗುಣವಾಚಕ, ಪ್ರಕಾರವಾಚಕ, ಅದೇ ರೀತಿ ಕೃದಂತ ಭಾವನಾಮ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂತಂದರೆ ಆಯ್ಕೆ 3. ಸೊ ಅನ್ವರ್ತಕ ನಾಮ ಬಂದ್ಬಿಟ್ಟು ವ್ಯಾಪಾರಿ, ಗುಣವಾಚಕ ಬಂದ್ಬಿಟ್ಟು ಹೊಸ ಬಟ್ಟೆ, ಪ್ರಕಾರವಾಚಕ ಬಂದ್ಬಿಟ್ಟು ಅಂಥದ್ದು, ಕೃದಂತ ಭಾವನಾಮ ಬಂದ್ಬಿಟ್ಟು ನೋಟ ಅಂತಕ್ಕಂಥದ್ದು. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಆಯ್ಕೆ 3 ಆಗ್ತದೆ. ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ 60, ಇಲ್ಲಿ ನಿತ್ಯ ನಪುಂಸಕಲಿಂಗ ಬಂದ್ಬಿಟ್ಟು ಸ್ನೇಹಿತರೆ ದಂಡು ಅಂತಕ್ಕಂಥದ್ದು ಬಂದಿತ್ತು ಅಂದರೆ, ಸೊ ದಂಡು ಅಂತಕ್ಕಂಥದ್ದು ಏನಾದ್ರು ಇತ್ತು ಅಂತಂದರೆ ಅದು ನಿತ್ಯ ನಪುಂಸಕಲಿಂಗ. ವಾಚ್ಯಲಿಂಗ ಬಂದ್ಬಿಟ್ಟು ಸೊ ನೀನು ಅಂತಕ್ಕಂಥದ್ದು, ಸೊ ವಾಚ್ಯಲಿಂಗ ನೀನು. ಅದೇ ರೀತಿ ಸ್ತ್ರೀಲಿಂಗ ಸ್ತ್ರೀ ನಪುಂಸಕಲಿಂಗ ಅಂತೇಳಿ ಕೊಟ್ಟಿದ್ದಾರೆ. ಸೊ ದೇವತೆ ಒಲಿಯಿತು ಅಂತಕ್ಕಂಥದ್ದು. ಪುಣ್ ನಪುಂಸಕಲಿಂಗ ಅಂತಂದರೆ ಚಂದ್ರೋದಯವಾಯಿತು. ಸೊ ಹಾಗಾಗಿ ಆಯ್ಕೆ 2 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು ಗಳು ಪ್ರತ್ಯಯಗಳು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗಗಳಲ್ಲಿ ಕೆಲವು ಕಡೆ ಬರುತ್ತವೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಯಾವುದು ಆಗ್ತದೆ ಅಂದರೆ ಆಯ್ಕೆ 2. ಅಂದರೆ ಅರು ಮತ್ತು ಗಳು ಪ್ರತ್ಯಯಗಳು ಕೇವಲ ಸ್ತ್ರೀಲಿಂಗದಲ್ಲಿ ಮಾತ್ರ ಬರೋದಿಲ್ಲ, ಪುಲ್ಲಿಂಗದಲ್ಲಿಯೂ ಕೂಡ ಬಳಕೆ ಆಗ್ತವೆ. ಹಾಗಾಗಿ ಆಯ್ಕೆ 2 ಇಲ್ಲಿ ತಪ್ಪಾಗ್ತದೆ. ಇದು ಸರಿಯಾದಂತಹ ಉತ್ತರ ಸ್ನೇಹಿತರೆ. ನೆಕ್ಸ್ಟು ಸಕಲ ಐಶ್ವರ್ಯ ಇದು ಯಾವ ಸಂಧಿಗೆ ಉದಾಹರಣೆಯಾಗಿದೆ ಅಂಥೇಳಿ ಕೇಳಿದರೆ, ಸೊ ವೃದ್ಧಿ ಸಂಧಿಗೆ ಉದಾಹರಣೆಯಾಗಿದೆ. ವೃದ್ಧಿ ಸಂಧಿಗೆ ಸಕಲ ಐಶ್ವರ್ಯ ಅಂತಕ್ಕಂಥದ್ದು ಉದಾಹರಣೆ ಆಗ್ತದೆ. ನೆಕ್ಸ್ಟು ಈ ಕೆಳಗಿನವುಗಳಲ್ಲಿ ಅನ್ಯ ಪುರುಷವಾಚಕ ಪ್ರತ್ಯಯ ಅಲ್ಲದಿರುವ ಪದ ಯಾವುದು ಅಂತ ಕೇಳಿದರೆ, ಸೊ ನೀನು ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಒಂದು ಪ್ರಶ್ನೆ ಸಂಖ್ಯೆ 64, ಮುಂದಿನವುಗಳಲ್ಲಿ ಯಾವುದು ಸಂಭವನಾರ್ಥಕ ಕ್ರಿಯಾಪದವಾಗಿದೆ ಅಂತ ಕೇಳಿದರೆ, ಸೊ ಬಂದಾನು ಅಂತಕ್ಕಂಥದ್ದು ಸಂಭವನಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆ ಆಗ್ತದೆ. ನೆಕ್ಸ್ಟು ಅಪಧರ್ಮ ಅಂತಕ್ಕಂಥದ್ದನ್ನು ಬಿಡಿಸಿ ಬರೆದಾಗ, ಸೊ ಅಪಧರ್ಮ ಅಂತಕ್ಕಂಥದ್ದನ್ನು ಬಿಡಿಸಿ ಬರೆದಾಗ ಆಗುವಂಥದ್ದು ಅಂತಂದರೆ, ಸೊ ಆಪತ್ ಅಧಿಕ್ ಧರ್ಮ ಅಂತಕ್ಕಂಥದ್ದು. ಸೊ ಆಪತ್ ಅಧಿಕ್ ಧರ್ಮ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ. ನೆಕ್ಸ್ಟು ಫಯಶಯನ ಪದವನ್ನು ಬಿಡಿಸಿ ಬರೆದಾಗ ಆಗ್ತಕ್ಕಂತಹ ರೂಪ ಬಂದ್ಬಿಟ್ಟು ಫಯಸ್ ಅಧಿಕ್ ಶಯನ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರ ಸ್ನೇಹಿತರೆ. ಉಡಾಯಿಸು ಪದದ ಧಾತುವಿನ ಯಾವ ರೂಪವಾಗಿದೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಸಕರ್ಮಕ ಧಾತುವಿಗೆ ಇದು ಉದಾಹರಣೆ ಆಗ್ತದೆ, ಸಕರ್ಮಕ ಧಾತು. ನೆಕ್ಸ್ಟು ಮೊದಲೆರಡು ಪದಗಳಿಗೆ ಸಂಬಂಧವಿರುವಂತೆ ಮೂರನೇ ಪದಕ್ಕೆ ಸಂಬಂಧ ಅಂತ ಕೇಳಿದರೆ, ವಿಘಟಿಕ ವಿಗಳಿಗೆ ಉದ್ಘೋಷಣೆ ಅಂತಕ್ಕಂಥದ್ದು ಉಗ್ಗಡನೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ.
ರಾಮನು ಹಳೆಯ ಮನೆಯಲ್ಲಿ ವಾಸಿಸುತ್ತಾನೆ, ಅಡಿಗೆರೆ ಎಳೆದ ಪದದ ಯಾವ ವಿಧದ ನಾಮಪದ ಅಂಥೇಳಿ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಗುಣವಾಚಕಕ್ಕೆ ಇದು ಉದಾಹರಣೆ ಆಗ್ತದೆ. ನೆಕ್ಸ್ಟು ಅಚ್ಚಗನ್ನಡದಲ್ಲಿ ವಿಸರ್ಗವಿರುವ ಪದಗಳು ಇಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಬೇರೆ ಭಾಷೆಗಳಿಂದ ಸ್ವೀಕರಿಸಿದ ಪದಗಳಲ್ಲಿ ವಿಸರ್ಗದ ಬಳಕೆ ಇದೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಹೇಳಿಕೆ ಸರಿಯಾಗಿದ್ದು ಸಮರ್ಥನೆಯೂ ಕೂಡ ಇಲ್ಲಿ ಏನಾಗ್ತದೆ, ಸರಿಯಾದಂತಹ ರೂಪ ಅಂಥೇಳಿ ನಾವು ಕಾಣ್ಬೋದು ಸ್ನೇಹಿತರೆ. ನೆಕ್ಸ್ಟು ಮಾರಿಗೌತನವಾಯಿತು ನಾಳಿನ ಭಾರತವು ಈ ವಾಕ್ಯದಲ್ಲಿರುವ ಅಲಂಕಾರ ಅಂಥೇಳಿ ಕೇಳ್ತಾ ಇದ್ದಾರೆ. ಸೊ ಉತ್ಪ್ರೇಕ್ಷ ಅಲಂಕಾರಕ್ಕೆ ಇದು ಉದಾಹರಣೆ ಆಗ್ತದೆ. ಸೊ ಪ್ರಶ್ನೆ ಸಂಖ್ಯೆ 73, ಉಪವನವನ್ನು ಹೊಕ್ಕಿತ್ತು ವಾಲ್ಮೀಕಿಗಳ ಪುಣ್ಯಾಶ್ರಮದ ಅಶ್ವಮೇಧ ಯಾಗದ ಶ್ರೀರಾಮನ ಕುದುರೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಶ್ರೀರಾಮನ ಅಶ್ವಮೇಧ ಯಾಗದ ಕುದುರೆಯು, ವಾಲ್ಮೀಕಿಗಳ ಪುಣ್ಯಾಶ್ರಮದ ಉಪವನವನ್ನು ಹೊಕ್ಕಿತ್ತು ಅಂತಕ್ಕಂಥದ್ದು. ಸೊ ಆಯ್ಕೆ 4 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟು ಕೆಳಗಿನವುಗಳಲ್ಲಿ ಅರ್ಥವತ್ತಾದ ವಾಕ್ಯವನ್ನು ಸಂಯೋಜಿಸಿ ಗುರುತಿಸಿ ಅಂತ ಕೇಳಿದ್ದಾರೆ. ಹೀಗೆ ಯುದ್ಧ ಮುಂದುವರಿಯುತ್ತಿದ್ದರೆ ಜಗತ್ತು ಒಂದು ದಿನ ಮನುಷ್ಯರೇ ಇಲ್ಲದೆ ಮರುಭೂಮಿಯಾಗುತ್ತದೆ ಅಂತಕ್ಕಂಥದ್ದು. ಸೊ ಆಯ್ಕೆ 3 ಇಲ್ಲಿ ಸರಿಯಾದಂತಹ ಉತ್ತರವಾಗಿದೆ ಸ್ನೇಹಿತರೆ. ನೆಕ್ಸ್ಟು ಇಲ್ಲಿ ಕೊಟ್ಟಂತಹ ಸಂಖ್ಯೆಗೆ ಕನ್ನಡದ ಅಂಕಿಗಳನ್ನು ಗುರುತಿಸಿ ಅಂತ ಕೇಳಿದರೆ, ಸೊ ಇಲ್ಲಿ ಆಯ್ಕೆ 3 ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟು ಮುಂದಿನ ವಾಕ್ಯಗಳಲ್ಲಿ ಸರಿಯಾದ ಲೇಖನ ಚಿಹ್ನೆ ಬಳಸಲ್ಪಟ್ಟ ವಾಕ್ಯವನ್ನು ಗುರುತಿಸಿ ಅಂತೇಳಿ ಕೇಳಿದರೆ, ಸೊ ಆಯ್ಕೆ 3 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಸೊ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ಈ ಕೆಳಗಿನ ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂತ ಕೇಳಿದರೆ, ಸಂತೆಯ ಹೊತ್ತಿಗೆ 3 ಮೊಳ ನೇಯ್ದರಂತೆ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ಅದೇ ರೀತಿಯಾಗಿ ಪ್ರಧಾನ ವಾಕ್ಯದಲ್ಲಿಯೇ ಅನೇಕ ಉಪವಾಕ್ಯಗಳ ಅಂತ್ಯದಲ್ಲಿ ಮಾತ್ರ ಬರುವ ಲೇಖನ ಚಿಹ್ನೆ ಯಾವುದು ಅಂಥೇಳಿ ಕೇಳಿದರೆ, ಸೊ ಇಲ್ಲಿ ಅರ್ಧ ವಿರಾಮ ಅಂತಕ್ಕಂಥದ್ದು ಪ್ರಧಾನ ವಾಕ್ಯಗಳ ಅಂತ್ಯದಲ್ಲಿ ಬರ್ತಕ್ಕಂತಹ ಲೇಖನ ಚಿಹ್ನೆ ಆಗ್ತದೆ. ಆ ಊರಿನಿಂದ ನಾನು ಹೊರಟಾಗ ಆಗಲೇ 4 ಗಂಟೆ ಆಗಿತ್ತು. ಸೊ ಇಲ್ಲಿ ಆ ಊರು ಅಂತಕ್ಕಂಥದ್ದು ಯಾವ ಸಂಧಿಗೆ ಉದಾಹರಣೆ ಆಗ್ತದೆ ಅಂತೇಳಿ ಕೇಳಿದರೆ, ಸೊ ವಕಾರಾಗಮ ಸಂಧಿಗೆ ಇದು ಉದಾಹರಣೆ ಆಗಿದೆ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕಿರುವಂತಹ ಸಂಬಂಧವನ್ನು ಗುರುತಿಸಿ ಅಂತ ಕೇಳಿದರೆ, ಹುಡುಗ ಬಂದ್ಬಿಟ್ಟು ರೂಢನಾಮ ಆಗ್ತದೆ, ಹಾವಾಡಿಗ ಬಂದ್ಬಿಟ್ಟು ಅನ್ವರ್ತಕ ನಾಮಕ್ಕೆ ಉದಾಹರಣೆ ಆಗ್ತದೆ ಸ್ನೇಹಿತರೆ. ನೆಕ್ಸ್ಟು ಎಳೆಗರು ಈ ಸಂಧಿ ಪದವನ್ನು ಬಿಡಿಸಿ ಬರೆಯಿರಿ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಎಳೆಯ ಅಧಿಕರು ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರ. ಸೊ ಕೆಳಗಿನವುಗಳಲ್ಲಿ ಸರಿಯಾದ ವಾಕ್ಯವನ್ನು ಗುರುತಿಸಿ ಅಂತ ಕೇಳಿದರೆ, ಸೊ 10ನೇ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣ ಯುಗ ಅಂತೇಳಿ ಕರೆಯಲಾಗ್ತದೆ. ಸೊ ಪ್ರಶ್ನೆ ಸಂಖ್ಯೆ 83, ಮುಂದಿನ ಪದ ಜೋಡಣೆಗಳಲ್ಲಿ ಸರಿ ಹೊಂದದ ಜೋಡಣೆಯನ್ನು ಗುರುತಿಸಿ ಅಂತ ಕೇಳಿದರೆ, ಸೊ ರಿಷಿ ರಿನಾ ಅಂತೇಳಿ ಕೊಟ್ಟಿದ್ದಾರೆ, ಇದು ತಪ್ಪಾದಂತಹ ಉತ್ತರವಾಗ್ತದೆ. ಸೊ ಹಾಗಾಗಿ ಆಯ್ಕೆ 4 ಇಲ್ಲಿ ಸರಿಯಾದಂತಹ ಉತ್ತರ. ಮುಂದಿನ ಹೊಂದಾಣಿಕೆಗಳಲ್ಲಿ ಸರಿಯಾದದ್ದನ್ನು ಗುರುತಿಸಿ ಅಂತ ಕೇಳಿದರೆ, ಸೊ ಗುಣವಾಚಕ ಬಂದ್ಬಿಟ್ಟು ಕೆಟ್ಟದ್ದು ಮತ್ತು ಒಳ್ಳೆಯದು ಅಂತಕ್ಕಂಥದ್ದು ಗುಣವಾಚಕಕ್ಕೆ ಸರಿ ಹೊಂತವೆ. ಸೊ ಹಾಗಾಗಿ ಆಯ್ಕೆ 4 ಇಲ್ಲಿ ಸರಿ ಉತ್ತರ.
ನೆಕ್ಸ್ಟ್ ಒನ್ ನಾವಿಲ್ಲಿ ನೋಡ್ತಾ ಬಂದಾಗ ತಸ್ತಮ ತದ್ಭವಗಳನ್ನು ಕೇಳಿದರೆ ಸೊ 85ನೇ ಪ್ರಶ್ನೆ ಬಂದ್ಬಿಟ್ಟು ಆಯ್ಕೆ 1 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಪುಸ್ತಕ ಬಂದ್ಬಿಟ್ಟು ಹೊತ್ತಿಗೆ ಅಂತಕ್ಕಂಥದ್ದಾಗ್ತದೆ. ಅದೇ ರೀತಿ ಸಂಸ್ಕೃತ ಬಂದ್ಬಿಟ್ಟು ಸಕ್ಕದ, ಕರ್ತೃ ಬಂದ್ಬಿಟ್ಟು ಕರ್ತಾರ, ದೀಪಿಕಾ ಬಂದ್ಬಿಟ್ಟು ದಿವಿಗೆ ಅಂತಕ್ಕಂಥದ್ದು. ಸೊ ಆಯ್ಕೆ 1 ಇಲ್ಲಿ ಸರಿಯಾದಂತಹ ಉತ್ತರ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 86, ಗುಂಪಿಗೆ ಸೇರದ ಪದದ ಜೋಡಿ ಗುರುತಿಸಿ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ 4, ತೆಗಳಿಕೆ ಬಿಕ್ಕಳಿಕೆ ಅಂತಕ್ಕಂಥದ್ದು. ಸೊ ಗುಂಪಿಗೆ ಸೇರದೇ ಇರತಕ್ಕಂತಹ ಪದವಾಗ್ತದೆ. ಸೊ ಹಾಗಾಗಿ ಆಯ್ಕೆ 4 ಇಲ್ಲಿ ಸರಿ ಉತ್ತರ. ಅಕ್ಷರವನ್ನು ವರ್ಣ ಎಂದು ಮೊದಲು ಕರೆದವರು ಅಂತ ಕೇಳಿದರೆ ಸೊ ಕೇಶಿರಾಜ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಐ ಮತ್ತು ಔ ವರ್ಣಮಾಲೆಯಲ್ಲಿ ಈ ಅಕ್ಷರಗಳು ಯಾವ ಗುಂಪಿಗೆ ಸೇರುತ್ತವೆ ಅಂತ ಕೇಳಿದರೆ ಸೊ ಸಂಧ್ಯಕ್ಷರಗಳಂತೇಳಿ ನಾವು ಅಬ್ಸರ್ವ್ ಮಾಡ್ಬೋದು. ಸಜಾತಿಯ ಒತ್ತಕ್ಷರ ಯಾವುದು ಅಂತ ಕೇಳಿದರೆ ಸೊ ಅಕ್ಕ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರ. ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳು ಯಾವುವು ಅಂತ ಹೇಳಿ ಕೇಳಿದರೆ ಸೊ ಗುಣಿತಾಕ್ಷರಗಳಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರವಾಗ್ತದೆ. ಶೇಷ ಪದದ ವಿರುದ್ಧಾರ್ಥಕ ಶಬ್ದ ಅಂತ ಕೇಳಿದರೆ ಸೊ ನಿಶೇಷ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ ಸ್ನೇಹಿತರೆ. ಆರ್ಧ ಅಂತಕ್ಕಂಥ ಪದದ ವಿರುದ್ಧ ಪದ ಅಂತ ಕೇಳಿದರೆ ಸೊ ಶುಷ್ಕ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ. ವರ್ತಮಾನ ಕಾಲದಲ್ಲಿ ಧಾತುವಿಗೂ ಆಖ್ಯಾತ ಪ್ರತ್ಯಯಕ್ಕೂ ಮಧ್ಯದಲ್ಲಿ ಬರುವ ಕಾಲಸೂಚಕ ಪ್ರತ್ಯಯ ಅಂತ ಕೇಳಿದರೆ ಸೊ ಉತ್ತ ಅಂತಕ್ಕಂಥದ್ದು, ವರ್ತಮಾನ ಬಂತು ಅಂತಂದರೆ ಉತ್ತ ಅಂತಕ್ಕಂಥದ್ದು ನಾವು ನೋಡ್ಬೋದು. ಈ ಮೇಲಿನ ಮೇಲುಭಾಗ ಕನ್ನಡಿಯಂತೆ ಥಳಥಳಿಸುತ್ತದೆ, ಅಡ್ಡಗರೆ ಎಳೆದ ಪದವು ಯಾವ ಕಾಲವನ್ನು ಸೂಚಿಸ್ತದೆ ಅಂತ ಕೇಳಿದರೆ ಇಲ್ಲಿ ಉತ್ತ ಅಂತಕ್ಕಂಥದ್ದಿದೆ. ಸೊ ಹಾಗಾಗಿ ವರ್ತಮಾನ ಕಾಲ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಈ ಕೆಳಗಿನ ಪದಗಳಲ್ಲಿ ಭಾವನಾಮಕ್ಕೆ ಉದಾಹರಣೆಯಾಗಿರ್ತಕ್ಕಂಥ ಪದ ಯಾವುದು ಅಂತ ಕೇಳಿದರೆ ಸೊ ಪ್ರೀತಿ ಅಂತಕ್ಕಂಥದ್ದು ಇಲ್ಲಿ ಸೊ ಭಾವನಾಮಕ್ಕೆ ಉದಾಹರಣೆಯಾದಂಥ ಪದವಾಗ್ತದೆ. ಉಕ್ಕರಿಸು ಅಂತಂದರೆ ಕುದಿಸು ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಒನ್, ನಿರ್ವಾಣ ಮೋಕ್ಷ, ಅದೇ ರೀತಿ ತಾತ್ಪರ್ಯ ತತ್ವ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಎರಡನೇ ಆಯ್ಕೆ ತಾತ್ಪರ್ಯ ತತ್ವ ಅಂತಕ್ಕಂಥದ್ದು ಇಲ್ಲಿ ಹೊಂದಾಣಿಕೆ ಆಗದೇ ಇರತಕ್ಕಂತಹ ಜೋಡಿ ಆಗ್ತದೆ. ನೆಕ್ಸ್ಟ್ ಒನ್, ಈ ಕೆಳಗೆ ನೀಡಿರುವ ಪದಗಳಲ್ಲಿ ಸರಿಯಾದ ಅರ್ಥವುಳ್ಳ ಪದವನ್ನು ಗುರುತಿಸಿ ಅಂತ ಕೇಳಿದರೆ ಸೂರ್ಯ ಅಜ ಅಂತಕ್ಕಂಥದ್ದು ಸರಿಯಾದಂತಹ ಪದವಾಗ್ತದೆ. ಕನ್ನಡ ನಾಡಿನ ಭೋಜ ವಿಕ್ರಮಾದಿತ್ಯ ಎಂದು ಕರೆಸಿಕೊಂಡವರು ಸೊ ಚಿಕ್ಕ ದೇವರಾಜ ಒಡೆಯರ್ ಸರಿಯಾದಂತಹ ಉತ್ತರ. ಸೊ ಕೊನೆಯ ಪ್ರಶ್ನೆ, ಅಶ್ಮಾರೋಹಣ ಅಂತಕ್ಕಂಥದ್ದು ಸೊ ಕಲ್ಲನ್ನೇರುವುದು ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಸೊ ಇದು ಅಧಿಕೃತವಾದಂತಹ ಕೀ ಉತ್ತರ ಆಗಿರೋದಿಲ್ಲ. ಸೊ ಇನ್ನೂ ಕೂಡ KEAದಿಂದ ಉತ್ತರಗಳು ಪ್ರಕಟವಾಗಿ ಸೊ ಬದಲಾವಣೆ ಆಗುವಂತಹ ಸಾಧ್ಯತೆಗಳಿರ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಇದೇ ಅಂತಿಮ ಅಂಥೇಳಿ ಗಮನಿಸಬೇಡಿ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.